Okay
ಅಂದರೆ ನಾವೊಂದು ಈ ಹಂತಕ್ಕೆ ಮುಟ್ಟಬೇಕು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇವನೇ ಕಾರಣ ಧನರಾಜ್.
okay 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 yes, ನನ್ನ ಜೊತೆಗೆ ಗೊತ್ತೇ ಇದೆ, ವೆರಿ ಫೇಮಸ್ ಜಗ್ಗಚಿಕ್ಕ, ಅವರ ಹೆಸರು ಜಗದೀಶ್ ಅಂತ. ನಮಸ್ತೆ.
ನಮಸ್ತೆ.
ಇವತ್ತು ಧನರಾಜ್ ಆಚಾರ್ಯ ಅವರು ಬಿಗ್ ಬಾಸ್ ಅಲ್ಲಿದ್ದಾರೆ. ಸೊ ನಿಮ್ಮ ಖುಷಿಯನ್ನು ಎಕ್ಸ್ಪ್ರೆಸ್ ಮಾಡಬೇಕು. ನೀವು ಆಲ್ಮೋಸ್ಟ್ ಆಗಿ ಪುತ್ತೂರಲ್ಲಿ ಎಲ್ಲರ ಜೊತೆ, ಅಂದ್ರೆ ಸಹಜ್ ರೈ ಆಗಿರ್ಬೋದು, ಅರುಣ್ ಕುಮಾರ್ ಪುತ್ತಿಲ್ ಆಗಿರ್ಬೋದು, ಇವ್ರ ಜೊತೆ ಎಲ್ಲ ನಿಮ್ಮ ಪೇಜಲ್ಲೇ ನೀವು ಬಿಡ್ತಾ ಇದ್ರಿ. ಅಂದ್ರೆ ಎಲ್ಲರ ಸಪೋರ್ಟ್ ಒಂದು ಹೇಗಿದೆ, ಮತ್ತೆ ಒಂದು ಮತ್ತೆ ಅಶೋಕ್ ಕುಮಾರ್ ರೈ ಅವರ ಜೊತೆಗೆ, ಶಾಸಕರ ಜೊತೆಗೆಲ್ಲ ವಿಡಿಯೋಸ್ ಮಾಡಿ ಪಾಪ ತುಂಬಾನೇ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮೂರಿನ ಪ್ರತಿಭೆ ಇವತ್ತು ದೊಡ್ಡ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅಂತ ಹೇಳುವಾಗ ನಾವೆಲ್ಲ ಸಪೋರ್ಟ್ ಮಾಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಆ, ಸ್ವಾರ್ಥವನ್ನ ಮನಸ್ಸಿಂದ ಬಿಟ್ಟು ನಾವು ಗೆಲ್ಲಿಸಿಕೊಡೋಣ ಅಂತ ಹೇಳುವಂತ ಒಂದು ದೊಡ್ಡ ಬಯಕೆ ಇರಲಿ. ಸೊ ಬಿಗ್ ಬಾಸ್ ಜರ್ನಿಗೆ ಹೇಗೆ ಹೋದ್ರು ಮತ್ತೆ ನಿಮಗೆ ಎಷ್ಟು ಖುಷಿ ಇದೆ ಅಂತ ಹೇಳೋದಕ್ಕಿಂತ ಮೊದಲು ನೀವು ಧನರಾಜ್ ಆಚಾರ್ಯ ಅವರ ಜೊತೆಗೆ ಹೇಗೆ ಎಂಟ್ರಿ ಆದ್ರಿ ಈ ವಿಡಿಯೋ ಜಗತ್ತಿಗೆ ಅಥವಾ ಸೋಷಿಯಲ್ ಮೀಡಿಯಾ ಜಗತ್ತಿಗೆ, ಅದರ ಬಗ್ಗೆ ಸ್ವಲ್ಪ ಹೇಳಿಬಿಡಿ ಅಂತ.
ನಾವಂದರೆ ಸ್ಟಾರ್ಟ್ ಮಾಡಿದ್ದು ಕೊರೋನಾ ಟೈಮಲ್ಲಿ. ಅಂದರೆ ನಾವು ವರ್ಕಲ್ಲಿ ಬ್ಯುಸಿ ಇರ್ತೇವೆ ಬೆಳಿಗ್ಗೆಯಿಂದ ಸಂಜೆ ತನಕ.
ಓಕೆ, ಹಾ,
ಕೊರೋನಾ ಟೈಮಲ್ಲಿ ನಮಗೊಂದು ಫ್ರೀ, ಅಂದರೆ ಮನೆಯಲ್ಲಿರುವ ಆ ಟೈಮಲ್ಲಿ ನಾವು ವೀಡಿಯೋ ಸ್ಟಾರ್ಟ್ ಮಾಡಿದ್ದು.
ಓಕೆ,
ಒಂದೊಂದಕ್ಕೆಲ್ಲ ಕರೆದು ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡಿ ಮಾಡ್ತಾ ಪ್ರಾರಂಭ ಆದ್ದು.
ಹಾಗೆ ಪ್ರಾರಂಭ ಆಗಿರೋದಲ್ವಾ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಧನರಾಜಾಚಾರ್ಯ ಅವರಿಗೆ ಏನೋ ಇಂಟ್ರೆಸ್ಟ್ ಇತ್ತು, ವಿಡಿಯೋ ಮಾಡಬೇಕು, ಈ ರೀತಿ ತೋರಿಸಬೇಕು, ಕಲಾವಿದರು ಅಲ್ಲದವರನ್ನ ಕೂಡ ಕಲಾವಿದರನ್ನಾಗಿಸಿದ ಒಂದು ಖ್ಯಾತಿ ಧನರಾಜ್ಗೆ ಸಲ್ಲುತ್ತದೆ.
ಮಾಡಿ ಮಾಡಿದ್ದಾನೆ ಹೌದು.
ಹಾಗಿರುವಾಗ ಪ್ರಾರಂಭದಲ್ಲಿ ನಿಮ್ಮನ್ನ ಕರೆದಾಗ ನೀವು ಡೈರೆಕ್ಟ್ ಆಗಿ ಒಪ್ಕೊಂಡ್ರ ಅಥವಾ ಇಲ್ಲ ನನಗೆ ಅದೆಲ್ಲ ಆಗ್ಲಿಕ್ಕಿಲ್ಲ, ಯಾವ ರೀತಿ ಅದು ಆಗುದಿಲ್ಲ ಅಂತ ಹೇಳಿ ಆಯ್ತಾ, ಅಥವಾ ನಿಮಗೆ ಇಂಟ್ರೆಸ್ಟ್ ಇತ್ತಾ ಅಂತ?
ಇಂಟ್ರೆಸ್ಟ್ ಇತ್ತು. ಅಂದರೆ ನಾವು ಮೊದ್ ಮೊದಲಿಂದಲೇ ಪ್ರೈಮರಿಯಿಂದಲೇ ಈ ನಾಟಕ ಅದರಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ದೆವು ನಾವು.
ಓಕೆ, ಹಾ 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 ಇದೇನು ದೊಡ್ಡ ವಿಷಯ ಅಂತ ಅನಿಸ್ಲಿಲ್ಲ.
ಹಾಗೆ ಅಂದರೆ ನಮ್ಮನ್ನು ಅನಿಸಲಿಲ್ಲ.
ಬಟ್ ವೇದಿಕೆಯಲ್ಲಿ ಆಕ್ಟಿಂಗ್ ಮಾಡೋದಕ್ಕೂ ಈ ಕ್ಯಾಮರಾದ ಮುಂದೆ ಆಕ್ಟಿಂಗ್ ಮಾಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ.
ಹೌದು.
ಸೊ ನಿಮಗೆ ಅದು ಹೇಗೆ ಹೊಂದಾಣಿಸಿಕೊಂಡ್ರಿ ಅವ್ರ ಜೊತೆಗೆ ಅಂತ?
ಇದಂದರೆ ಸ್ವಲ್ಪ ಈಸಿ ಆಗ್ತದೆ. ಅದಕ್ಕೆ ವೇದಿಕೆಯಲ್ಲಿ ಮಾಡೋದಕ್ಕಿಂತ ಇದು ಸ್ವಲ್ಪ ಈಸಿ ಆಗ್ತದೆ.
ಓಕೆ, ಇಲ್ಲಿ ಕಟ್ ಮಾಡಿ ವಾಪಸ್ ವಾಪಸ್.
ಕಟ್ ಮಾಡಿ ವಾಪಸ್ ಬೇಕಾದಾಗೆ ಟೇಕ್ ತಗೊಳ್ಳಿಕ್ಕೆ ಆಗ್ತದೆ.
ಓಕೆ ಓಕೆ ಓಕೆ, ಅಲ್ಲಿ ಆಗೋದಿಲ್ಲ ಅಲ್ಲ, ಅಲ್ಲಿ ಅಲ್ಲಿ ಹೇಳಿದ್ದೆ ನಾಟಕ.
ಅಲ್ಲಿ ಆಗೋದಿಲ್ಲ ಅಲ್ಲಿ. ಹೌದು.
ಓಕೆ, ಹಾಗೆ. ಓಕೆ, ಈ ಹಿಂದೆ ಏನಾದರೂ ಬೇರೆ ಇವ್ರ ಜೊತೆ ಆಕ್ಟ್ ಮಾಡೋದಕ್ಕಿಂತ ಮೊದಲು ಅಥವಾ ರೀಲ್ಸ್ಗಳಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಬರೋದಕ್ಕಿಂತ ಮೊದಲು ಬೇರೆ ಯಾವುದಾದ್ರೂ ವೇದಿಕೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಾ ಕಲೆಯಲ್ಲಿ ಅಂತ, ಸ್ಕೂಲ್ ಡೇಸ್ ಬಿಟ್ಟು?
ಇಲ್ಲಿಲ್ಲ, ಸ್ಕೂ ಇಲ್ಲ, ಬೇರೆ ಇದೇ ಫಸ್ಟ್ ಟೈಮ್ ಯೂನಿಟಿಗೆ.
Okay
ಅಂದರೆ ನಾವೊಂದು ಈ ಹಂತಕ್ಕೆ ಮುಟ್ಟಬೇಕು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇವನೇ ಕಾರಣ ಧನರಾಜ್.
okay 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 ಓಕೆ ಅಂದ್ರೆ ಈ ಸಂದರ್ಭದಲ್ಲಿ ನೀವು ಮಾತ್ರ ಅಲ್ಲ, ನಿಮ್ಮ ಅಮ್ಮನನ್ನು ಕೂಡ ಫೇಮಸ್ ಮಾಡಿದ್ದಾರೆ.
ಎಲ್ಲರನ್ನು ಒಟ್ಟುಗೂಡಿಸಿ ಅವನು ಸ್ಟಾರ್ಟ್ ಮಾಡಿದ್ರು. ಹೌದು,
ಅವಾಗಲೇ ನಾವು ಮಾತಾಡಿರುವಾಗೆ ಶಶಿಕುಮಾರ್ ಅವರು ಕೂಡ, ಅಂದ್ರೆ ನಮ್ಮ ಕಮಿಷನರ್ ಕೂಡ ಬಂದಿದ್ರು ಅಂತ ಹೇಳಿದ್ರೆ ಅಷ್ಟು ಫೇಮಸ್ ಆಗಿದ್ದಾರೆ. ಅವರು ಕೂಡ ನೋಡಿ ಅವರ ನೋವನ್ನು ಕೂಡ ಮರಿತಾ ಇದ್ರು ಈ ವಿಡಿಯೋಗಳನ್ನ ನೋಡಿ ಅಂತ. ಸೊ ಈ ಜನಗಳು ನಿಮಗೆ ವಿಡಿಯೋದ ನಂತರ ಕೊಡ್ತಿದ್ದಂಥ ಪ್ರೀತಿ, ಹೋದಲ್ಲಿ ಜಗ್ಗ ಚಿಕ್ಕ ಜಗ್ಗ ಚಿಕ್ಕ ಅಂತ ಕರೆದು ಮಾತಾಡೋದು, ಸೆಲ್ಫಿ ತೆಗೆಯೋದು, ಇದೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗ್ತಾ ಇತ್ತು ಅಂತ?
ಅಂದರೆ ತುಂಬಾ ಖುಷಿ ಆಗ್ತದೆ. ಅಂದರೆ ಅಷ್ಟೊಂದು ಜನರು ಗುರ್ತ ಹಿಡಿ ಹಿಡಿತಾರಲ್ಲ, ಹೋದೆಲ್ಲ ಮಾತಾಡ್ತಾರೆ, ನೀವು ಧನರಾಜ್ ಚಿಕ್ಕಪ್ಪ ಅಲ್ಲವಾ ಅಂತೇಳಿ ತುಂಬ ಜನ ಮಾತಾಡ್ತಾರೆ.
ಓಕೆ, ಹಾ, ಓಕೆ ಅಲ್ವಾ?
ಅಂದರೆ ಅಷ್ಟೊಂದು ಜನಗಳು ಫ್ಯಾನ್ ಆಗಿಬಿಟ್ಟಿದ್ದಾರೆ.
ಓಕೆ, ಅದೇ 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 ಓಕೆ, ವಿಡಿಯೋಸ್ ನೋಡಿ ಅಲ್ವಾ?
ಅಂದರೆ ನಮ್ಮ ಈ ವಿಡಿಯೋಸ್ ಎಲ್ಲ ನೋಡಿ. ಹೌದು,
ಓಕೆ, ಈ ಒಂದು ಕಾನ್ಸೆಪ್ಟ್ಗಳೆಲ್ಲ ತಯಾರು ಮಾಡಬೇಕಿದ್ರೆ ಧನರಾಜ್ ಅವರು ನೀವೆಲ್ಲ ಕೂತು ಚರ್ಚೆ ಮಾಡ್ತಾ ಇದ್ರಾ ಅಥವಾ ಅವರದೇ ಕಾನ್ಸೆಪ್ಟ್ಗಳಿಗೆ ನೀವು ರೆಡಿ ಆಗ್ತಾ ಇದ್ರಾ ಅಂತ?
ಅಲ್ಲ, ಜಾಸ್ತಿ ಕಾನ್ಸೆಪ್ಟ್ ಅವರದ್ದೇ.
ಹ್ಮ್
ಅಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಾವು ಕೊಡುವ ಸಪೋರ್ಟಿಗಿಂತ ಜಾಸ್ತಿ ಅವನ ಕಾಲೇಜ್ ಫ್ರೆಂಡ್ಸ್ ಇದ್ದಾರೆ.
ಹಾ
ಅಂದರೆ ನಾಲ್ಕು ಜನ, ರಾಜೇಶ್, ಹರ್ಷಿತ್, ಕಿಶೋರ್ ಅವರೆಲ್ಲ ಅದು ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾ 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 ಓಕೆ ಓ ಹಾ ಹಾ ಓಕೆ ಓಕೆ ಹಾಗೆ ಇವರೆಲ್ಲ ಸಪೋರ್ಟಿಂದಾಗಿ ಎಲ್ಲನೂ ಆಗೋದಕ್ಕೆ.
ಮತ್ತು ನಮ್ಮ ಅಕ್ಕನ ಮಗ ಸೂರಜ್ ಕೂಡ, ಅವರು ಸಹ ತುಂಬ ಸಪೋರ್ಟ್ ಮಾಡ್ತಿದ್ದಾನೆ. ಹೌದು
ಅಂದ್ರೆ ನಿಮ್ಮ ಕೆಲಸದ ಸಮಯದಲ್ಲಿ ಬಿಟ್ಟು ಬಿಡುವಿನ ಸಮಯದಲ್ಲಿ ಎಲ್ಲೆಲ್ಲೋ ಹೋಗಿ ಮೋಜು ಮಸ್ತಿಗಳನ್ನ ಮಾಡೋ ಬದಲು ಮನೆಯಲ್ಲಿ ಕುಳಿತು ನೀವು ವಿಡಿಯೋಗಳನ್ನ ಮಾಡಿ ಇನ್ನೊಂದು ಫ್ಯಾಮಿಲಿಯನ್ನ ಖುಷಿ ಪಡಿಸೋ ಕೆಲಸವನ್ನ ಮಾಡ್ತಾ ಇದ್ರಿ. ಇದೇ ಧನರಾಜ್ ಅವರು ಮಾಡ್ತಿದ್ದಂತ ವಿಚಾರಗಳಲ್ವಾ?
ಹೌದು. ಅಂದರೆ ಡೇ ಟೈಮ್ಸ್ ಒಮ್ಮೊಮ್ಮೆ ಕರೀತಾನೆ, ಒಮ್ಮೊಮ್ಮೆ ಅಂದರೆ ಕೆಲಸ ಅವಧಿಯಲ್ಲಿ ಕೂಡ ಇಡೀ ಅಲ್ಲಿ ಬಂದು ಸೇರ್ಕೊಳ್ತಾನೆ.
ಹ್ಮ್ okay ಓಕೆ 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 ಟೋಟಲಿ ಆಗಿ ಸೇರ್ಕೊಂಡು ಎಲ್ಲ ಈ ರೀತಿ ಇರ್ತಾ ಇದ್ರಿ.
ಸೇರ್ಕೊ ಹೌದು.
ಇವತ್ತು ಬಿಗ್ ಬಾಸ್ಗೆ ಅವರ ಹೆಜ್ಜೆಯನ್ನು ಇಟ್ಟಿದ್ದಾರೆ, ಅರವತ್ತು ದಿನಗಳು ಆಗಿದೆ. ಹೀಗಿರುವಾಗ ಎಷ್ಟು ಸಂತೋಷ ನಿಮಗೆ ಪರ್ಸನಲಿ? ಅವರ ಒಬ್ಬ ಚಿಕ್ಕಪ್ಪನಾಗಿ ನೀವು ಇರಲಿಲ್ಲ, ಒಬ್ಬ ಬಿಗ್ ಬ್ರದರ್ ಆಗಿದ್ರಿ. ನಾವು ವಿಡಿಯೋದಲ್ಲಿ ನೋಡೋ ಮಟ್ಟಿಗೆ ಅಣ್ಣನ ರೀತಿಯಲ್ಲಿ, ಸ್ವಂತ ಅಣ್ಣ ತಮ್ಮಂದ್ರೆ ಹೇಗಿರ್ತಾರೆ ಆ ರೀತಿಯಲ್ಲಿ ನೀವು ಜಾಸ್ತಿ ಬೆರೆತುಕೊಂಡಿದ್ದದ್ದು ಅವ್ರ ಜೊತೆಗೆ. ನಮ್ಮ ಕಣ್ಣ ಮುಂದೆ ನಾವು ಔಟ್ಸೈಡ್ ಜಗತ್ತು ನೋಡ್ತಾ ಇರುವಾಗ ನಿಮಗೆ ಎಷ್ಟು ಖುಷಿ ಇದೆ ಪರ್ಸನಲ್ ಆಗಿ ಅಂತ?
ಅಂದರೆ ಅಲ್ಲಿ ಬಿಗ್ ಬಾಸ್ ಅಂದರೆ ಅಂದರೆ ಆ ಎಲ್ಲವೂ ಬೇಕಲ್ಲಿ. ಅಂದರೆ ಗಲಾಟೆ, ಕಾಮಿಡಿ, ಅದು ಎಲ್ಲವೂ ಬೇಕು. ಅಂದರೆ ಇವ ಸ್ವಲ್ಪ ಇನ್ನೋಸೆಂಟ್, ಅಂದರೆ ಈ ಗಲಾಟೆ ಅದರೆಲ್ಲ ಸ್ವಲ್ಪ ಕಮ್ಮಿ.
ಓಕೆ
ಅಂದರೆ ನಮ್ಮ ಈ ಕೂಟು ಕುಟುಂಬ ಕುಟುಂಬದಲ್ಲಿ ಬೆಳೆದವಲ್ಲ, ನಮ್ಮ ಅಂಥದ್ದೊಂದು ಯಾವುದು ಇಲ್ಲ ಹಾಗೆ.
ಓಕೆ ಓಕೆ ಅಲ್ವಾ?
ಅಂದರೆ ಅದರಲ್ಲಿ ಸ್ವಲ್ಪ
ಓಕೆ, ಸ್ವಲ್ಪ ಡಲ್ ಆಗ್ತಾರೆ, ಮತ್ತೆ ಮತ್ತೆ ಆಕ್ಟಿವ್ ಆಗ್ತಾರೆ ಅಂತ.
ಹೌದು, ಅದೇ.
ನನಗೆ ನಿಮ್ಮನ್ನ ನಾನು ಅವಾಗಿಂದ ನೋಡ್ತಿರೋ ಪ್ರಕಾರ ನಿಮಗೂ ಧನರಾಜ್ ಆಚಾರ್ಯಗೆ ಏನೋ ಒಂದು ಭಾವನಾತ್ಮಕವಾಗಿರುವಂಥದ್ದು ಏನೋ ಒಂದು ಕನೆಕ್ಟ್ ಇದೆ ಅಂತ ನಂಗೆ ಅನಿಸ್ತಾ ಇದೆ. ಏನೋ ಒಂದು ಭಾವನೆಗಳು, ನೀವು ಧನರಾಜ್ ಆಚಾರ್ಯ ಅಂತ ಹೇಳುವಾಗ ಒಂದ್ ಸ್ವಲ್ಪ, ಅಥವಾ ಅವರು ಈ ಮನೇಲಿ ಇವಾಗ ಇಲ್ಲ, ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂತ ಹೇಳುವಾಗ ಅವರಲ್ಲಿ ಎಷ್ಟು ನೋವು ಪಡ್ತಿದ್ದಾರ, ನೀವು ಕೂಡ ಅವರನ್ನು ಮಿಸ್ ಮಾಡ್ತಾ ಇದ್ದೆ ಅಂತ ಹೇಳುವಂತ ಏನಾದ್ರು ನೋವೇನಾದ್ರೂ ಇದೆಯಾ ಒಳಗೆ ಅಂತ?
ಅಂದರೆ ತುಂಬ ನಂದ್ರೆ ಹಾಗೆಲ್ಲ ಹೆಚ್ಚಾಗಿ ಒಟ್ಟಿಗೆ ಇರ್ತದೆ ಅಲ್ಲ ಇಲ್ಲಿ. ಅಂದರೆ ದಿವಸ ಅಲ್ಲಿ ಮಾತಾಡಿಕೊಂಡು.
ಅದೇ ನಿಮ್ಮ ಮಾತಿನಲ್ಲಿ ಧನರಾಜಾಚಾರ್ಯ ಅಂತ ಮಾತಾಡ್ತಾ ಬರುವಾಗ ಒಂದು ತೂಕ ಇದೆ, ಆ ಭಾರವಾದ ಮಾತುಗಳು ಬರ್ತಾ ಇದೆ ನಾನು ಅಬ್ಸರ್ವ್ ಮಾಡ್ತಿರುವ ಪ್ರಕಾರದಲ್ಲಿ. ಅಂದ್ರೆ ಡೈಲಿ ನಿಮ್ ಜೊತೆನೆ ಜಾಸ್ತಿ ಬೆರೀತಿರುವಂತ ಅಲ್ವಾ?
ಹೌದು, ಜಾಸ್ತಿ. ಹಾಂ, ಅಂದರೆ ಎಲ್ಲರಿಗೂ ಜಾಸ್ತಿ ನನ್ನಲ್ಲಿ ಸ್ವಲ್ಪ ಕಾಂಟ್ಯಾಕ್ಟ್ ಎಲ್ಲ ಇದ್ದಲ್ಲಿ.
ಕಾಂಟ್ಯಾಕ್ಟ್ ಜಾಸ್ತಿ. ಓಕೆ, ಅಂದ್ರೆ ತುಂಬಾನೇ ಖುಷಿ ಪಟ್ಟವರು ನೀವೇ ಇವತ್ತು ಎಲ್ರಿ.
ಅಂದರೆ ಎಲ್ಲ ವೀಡಿಯೋ ಕಾಲ ಜಾಸ್ತಿ ಕರೀತಿದ್ದ ಹಾಗೆ.
ಓಕೆ ಓಕೆ ಇವತ್ತು ಅರವತ್ತು ದಿನಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಈ ಇಡೀ ಇಡೀ ಕರ್ನಾಟಕ ರಾಜ್ಯದ ಅಷ್ಟು ಕೋಟಿ ಜನರಲ್ಲಿ ಸಿಕ್ಕಿರುವಂತ ಕೆಲವೇ ಕೆಲವು ಮಂದಿ ಅವಕಾಶಗಳಲ್ಲಿ ಅರವತ್ತು ದಿನಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈಸಿ ವಿಷಯ ಅಲ್ಲ. ನೀವು ಯಾವ ರೀತಿ ಅವರ ಆಟಗಳಿಗೆ ಮುಂದೆ ಬರುವಂತ ದಿನಗಳಿಗೆ ಅವರಿಗೆ ವಿಶ್ವಾಸನ ಹೇಳ್ತೀರಿ, ಹಾಗೆಯೇ ವೋಟ್ ಮಾಡಿ ಅವರನ್ನ ಸೇಫ್ ಮಾಡಿರುವಂತ ಜನಗಳಿಗೆ ನೀವೇನು ಹೇಳ್ತೀರಿ ಅಂತ?
ಅಂದರೆ ಒಳ್ಳೆ ಆಟ ಆಡ್ತಿದ್ದಾನೆ. ಅಂದರೆ ಎಲ್ಲ ಜನರು ತುಂಬ ಸಪೋರ್ಟಾಗಿ ಇದು ಮಾಡ್ತಿದ್ದಾರೆ.
ಓಕೆ,
ಹಾಗೆ ಎಲ್ಲರೂ ಸಹ ಒಂದು ಓಟ್ ಹಾಕಿ ಎಲ್ಲರೂ ಸಹ ಒಂದು ಸಪೋರ್ಟ್ ಮಾಡಿ ಬಿಗ್ ಬಾಸಲ್ಲಿ ಗೆದ್ದು ಬರಲಿ ಅಂತೇಳಿ ಆಶಿಸ್ತೇವೆ ನಾವು
ಗೆಲ್ಲಿಸಿಕೊಡಿ ಅಲ್ವಾ? ಓಕೆ, ಅದೇ ಅದೇ ಕೇವಲ ಈ ಮನೆಯವರು ಮಾತ್ರ ಗೆಲ್ಲೋದಲ್ಲ, ಜನ್ ಧನರಾಜಾಚಾರ್ಯ ಮಾತ್ರ ಗೆಲ್ಲೋದಲ್ಲ, ಇಡೀ ನಮ್ಮ ಕರಾವಳಿ ಗೆದ್ದಂತೆ ಅಲ್ವಾ, ಒಂದು ಕೂಡು ಕುಟುಂಬ ಗೆದ್ದಂತೆ ಅಂತ ನಾನು ಹೇಳ್ತೇನೆ.
ಜನರೆಲ್ಲ. ಹೌದು,
ಧನರಾಜಾಚಾರ್ಯ ಗೆಲ್ಲೋದ್ರ ಜೊತೆಗೆ ಕೂಡು ಕುಟುಂಬದಿಂದ ಬೆಳೆದು ಬಂದಿರುವಂತ ಒಬ್ಬ ಹುಡುಗ ಗೆದ್ದಾಗ ಡಿವೈಡ್ ಆಗ್ತಕ್ಕಂಥ ಜಗತ್ತಲ್ಲಿ ನಾವೆಲ್ಲ ಜೊತೆಯಾಗಿ ಬಾಳಿ ಬದುಕಬೇಕು ಅಂತ ಹೇಳುವಂತ ಸಂದೇಶ ಹೋಗುತ್ತೆ ನಮ್ಮ ಇಡೀ ಸಮಾಜಕ್ಕೆ ಅಂತ ಹೇಳುವಂತ ನಾವು ಭಾವಿಸ್ಕೊಳ್ಬೋದಲ್ವಾ? ಓಕೆ, ಇದಕ್ಕಿಂತ ಹೆಚ್ಚು ಮಾತುಗಳನ್ನ ಗೆದ್ದ ನಂತರ ನಾವು ಮಾತಾಡುವ ಅಲ್ವಾ ನಿಮ್ ಜೊತೆ?
ಸರಿ.
ನಿಮ್ಮ ಒಳ್ಳೆ ಸಪೋರ್ಟಿಗೆ.
ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ.
ಓಕೆ, ಖಂಡಿತ ಸಪೋರ್ಟ್ ಮಾಡ್ತಾರೆ. ಸೊ ಒಳ್ಳೆ ಮಾತಾಡಿದ್ರಿ, ತುಂಬಾ ಸಪೋರ್ಟ್ ಕೊಟ್ರಿ. ನಾವು ನಿಮ್ಮ ಮನೆಯನ್ನ ಅಥವಾ ನಿಮ್ಮ ಮನೇಲಿರುವಂತಹ ವಾತಾವರಣ ಹೇಗಿದೆ ಅಂತ ವಿಡಿಯೋಕ್ಕೆ ಮಾತ್ರ ಅಲ್ಲ, ವಿಡಿಯೋದ ಆ ಕಡೆ ನಿಂತು ನೋಡಿದಾಗ ಕೂಡ ಈ ಮನೆಯ ಒಂದು ಆ, ಗೌರವ, ಈ ಮನೇಲಿ ಸಿಗ್ತಕ್ಕಂಥ ಪ್ರೀತಿ ಎಂತಹದ್ದು ಅಂತ ನಮಗೆ ಗೊತ್ತಾಯ್ತು. ಹಾಗಿರುವಾಗ ಧನರಾಜ್ ಗೆದ್ದು ಬರ್ತಾರೆ. ಸೊ ನಿಮ್ಮೆಲ್ಲ ಪ್ರೀತಿಗೆ, ನಿಮ್ಮ ಒಳ್ಳೆಯ ಮಾತುಗಳಿಗೆ ಧನ್ಯವಾದ. Thank you.
Thanks.